ನಮಸ್ಕಾರ, ಗುಡ್ ಮಾರ್ನಿಂಗ್. 30 ನಿಮಿಷ 30 ಸುದ್ದಿಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. 30 ನಿಮಿಷ 30 ಸುದ್ದಿಯಲ್ಲಿ ರಾಜ್ಯ, ದೇಶ, ವಿದೇಶದಲ್ಲಿ ನಡೆದಿರುವಂತಹ ಪ್ರಮುಖ ಬೆಳವಣಿಗೆಗಳ ಸುದ್ದಿಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ದೇಶದ 15ನೇ ರಾಷ್ಟ್ರಪತಿಯಾಗಿ NDA ಅಭ್ಯರ್ಥಿಯಾಗಿದ್ದಂಥ Draupadi Murmu ಅವರು ಆಯ್ಕೆಯಾಗಿದ್ದಾರೆ. ದೇಶದ ಅತ್ಯುನ್ನತ ಸಾಂವಿಧಾನಿಕ ಹುದ್ದೆಯನ್ನು ಅಲಂಕರಿಸುವ ಮೊದಲ ಬುಡಕಟ್ಟು ಜನಾಂಗದ ಮಹಿಳೆ ಎಂಬ ಹೆಗ್ಗಳಿಕೆಗೆ ಮುರ್ಮು ಪಾತ್ರರಾಗಿದ್ದಾರೆ. Draupadi Murmu 2824 ಮತ ಹಾಗೂ ಪ್ರತಿಸ್ಪರ್ಧಿ UPA ಮೈತ್ರಿಕೂಟದ ಅಭ್ಯರ್ಥಿ Yashwant Sinha 1877 ಮತವನ್ನು ಪಡೆದರು. ಇನ್ನು ರಾಷ್ಟ್ರಪತಿಯಾಗಿ Draupadi Murmu ಆಯ್ಕೆಯಾಗ್ತಾ ಇದ್ದಂತೆ ದ್ರೌಪದಿ ಅವರಿಗೆ ಅಭಿನಂದನೆಗಳ ಮಹಾಪುರವೇ ಹರಿದು ಬಂದಿದೆ. ಪ್ರಧಾನಿ ನರೇಂದ್ರ ಮೋದಿ ಹೂಗುಚ್ಛವನ್ನು ನೀಡಿ ಅಭಿನಂದನೆಯನ್ನು ಸಲ್ಲಿಸಿದ್ರು. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ JP Nadda, ಕೇಂದ್ರ ಸಚಿವರಾಗಿರುವಂತಹ ಅಮಿತ್ ಶಾ, ರಾಜನಾಥ್ ಸಿಂಗ್, ಪ್ರಹ್ಲಾದ್ ಜೋಶಿ ಸಹ ಅಭಿನಂದಿಸಿದ್ರು. ಇನ್ನು ಬಿಜೆಪಿ ಕಾರ್ಯಕರ್ತರು ದೇಶದಾದ್ಯಂತ ಪಟಾಕಿಯನ್ನು ಸಿಡಿಸಿ ಸಂಭ್ರಮಿಸಿದರು. ಇನ್ನು CM Bommai ಸಹ ರಾಷ್ಟ್ರಪತಿಯಾಗಿ ಆಯ್ಕೆಯಾಗಿರುವಂತಹ Draupadi Murmu ಅವರಿಗೆ ಕರ್ನಾಟಕ ಜನತೆ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸಿದ್ರು. ನಮಗೆ JDSನಿಂದಲೂ ಬೆಂಬಲ ಸಿಕ್ಕಿದ್ದು ಅವರಿಗೆ ಧನ್ಯವಾದ ಅಂತ ಸಿಎಂ ಹೇಳಿದ್ರು. ರಾಷ್ಟ್ರಪತಿ ಉನ್ನತ ಸ್ಥಾನಕ್ಕೆ ಮಹಿಳೆ ಹಾಗೂ ಹಿಂದುಳಿದ ವರ್ಗಕ್ಕೆ ಸೇರಿದಂತವರು ಹೋಗಿದ್ದಾರೆ. ಇದು ಪ್ರಜಾಪ್ರಭುತ್ವದ ಗೆಲುವು. ಪ್ರಧಾನಿ ನರೇಂದ್ರ ಮೋದಿ ಅವರ ನಿಲುವಿಗೆ ರಾಷ್ಟ್ರದ ಜನತೆ ಬೆಂಬಲ ನೀಡಿದ್ದಾರೆ ಅಂತ CM Bommai ಹೇಳಿದರು.
ಭಾರತದ ಅತ್ಯ ಉನ್ನತವಾಗಿರುವಂಥ ಸ್ಥಾನ ರಾಷ್ಟ್ರಪತಿ ಸ್ಥಾನ. ಆ ಸ್ಥಾನಕ್ಕೆ ಇವತ್ತು ಒಬ್ಬ ಮಹಿಳೆ ಮತ್ತು ಹಿಂದುಳಿದ ಪ್ರದೇಶದಿಂದ ಬಂದಂಥ ಮಹಿಳೆ ಇವತ್ತು ಉನ್ನತ ಸ್ಥಾನಕ್ಕೆ ಹೋಗ್ತಾರೆ ಅಂತಂದರೆ ಇದು ಪ್ರಜಾಪ್ರಭುತ್ವದ ಒಂದು ಶಕ್ತಿ. ನಿರೀಕ್ಷೆಕ್ಕಿಂತ ಹೆಚ್ಚು ಮತಗಳು ಬರುವಂಥದ್ದು ನಾವು ನೋಡ್ತಾ ಇದ್ದೇವೆ. ಯಾಕೆ ಈ ಥರ ಆಗ್ತಾ ಇದೆ ಅಂತಂದರೆ, ಒಂದು BJP NDA ಪಕ್ಷದ ಮತಗಳಂತೂ ಬಂದೇ ಬರ್ತವೆ, BJP ಮಿತ್ರ ಪಕ್ಷಗಳು ಕೂಡ ಬರ್ತವೆ. ಅಲ್ಲದೆ ವಿರೋಧ ಪಕ್ಷದಲ್ಲಿ ಇರುವಂಥ ಪಕ್ಷಗಳು ಕೂಡ ಇವತ್ತು ಸನ್ಮಾನ್ಯ ಶ್ರೀಮತಿ ದ್ರೌಪದಿ ಮುರ್ಮುರವ್ರಿಗೆ ಈ ಉನ್ನತ ಸ್ಥಾನವನ್ನು ಸಿಗಬೇಕನ್ನುವಂಥದ್ದನ್ನು ಬಹಿರಂಗವಾಗಿ ಹೇಳಿರುವಂಥದ್ದು ನಾವು.
ನ್ಯಾಷನಲ್ ಹೆರಾಲ್ಡ್ ಭೂತ ಸೋನಿಯಾ ಹಾಗೂ ರಾಹುಲ್ ಗಾಂಧಿ ಅವರನ್ನ ಇನ್ನಿಲ್ಲದೆ ಕಾಡ್ತಾ ಇದೆ. ಕಳೆದ 2 ಬಾರಿ ಅನಾರೋಗ್ಯ ಕಾರಣದಿಂದ ಇಡಿ ವಿಚಾರಣೆಯಿಂದ ಸೋನಿಯಾ ಗಾಂಧಿ ವಿನಾಯಿತಿಯನ್ನ ಪಡೆದಿದ್ರು. ಆದರೆ ನಿನ್ನೆ ಅನಿವಾರ್ಯವಾಗಿ ವಿಚಾರಣೆಗೆ ಹಾಜರಾಗಿದ್ರು. ರಾಹುಲ್ ಗಾಂಧಿ ಅವರನ್ನ ಪ್ರಶ್ನಿಸಿದ್ದಂತ ಸಹಾಯಕ ನಿರ್ದೇಶಕ ಮಟ್ಟದ ತನಿಖಾಧಿಕಾರಿಯೇ ಸೋನಿಯಾ ಗಾಂಧಿ ಅವರನ್ನ ವಿಚಾರಣೆ ನಡೆಸಿದ್ರು. 3 ಗಂಟೆಗಳ ಕಾಲ ವಿಚಾರಣೆ ನಡೆಸಿ ಜುಲೈ 25ರಂದು ಮತ್ತೆ ವಿಚಾರಣೆಗೆ ಬರುವಂತೆ ಸೋನಿಯಾಗೆ ಅಧಿಕಾರಿಗಳು ಸಮನ್ಸ್ ಅನ್ನು ನೀಡಿದ್ದಾರೆ. ಇನ್ನು ಸೋನಿಯಾ ವಿಚಾರಣೆಯನ್ನು ಖಂಡಿಸಿ ದೇಶದಾದ್ಯಂತ ಕಾಂಗ್ರೆಸ್ ಪ್ರತಿಭಟನೆಯನ್ನ ನಡೆಸಿತು. ಫ್ರೀಡಂ ಪಾರ್ಕ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನ ನಡೆಸಿದ್ರು. ಪ್ರತಿಭಟನೆಯಲ್ಲಿ ಮಾಜಿ ಸಿಎಂ ಸಿದ್ದರಾಮಯ್ಯ, ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್, ರಾಮಲಿಂಗಾರೆಡ್ಡಿ ಸೇರಿದಂತೆ ಹತ್ತಾರು ಕಾಂಗ್ರೆಸ್ ನಾಯಕರು, ನೂರಾರು ಜನ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡಿದರು.
ಅವಕಾಶವನ್ನು ಕಳ್ಕೊಳ್ಳದೆ ಪ್ರತಿಪಾದಿಸ್ತಾ ಬರ್ತಾರೆ. ಇವರ ಎಲ್ಲ ಹುನ್ನಾರವೂ ಕೂಡ.
They are harassing the Congress president. Where is the money? Where is the laundering? It is the Congress party's property. Where is 2,000 crores? Where is 2,000 crores of property which she has been taken? In a no election affidavit it is there. It is just she is the head of a Congress party, and it is a paper which has been started by Jawaharlal Nehru and various leaders. She has sacrificed power. 10 years she could have become the Prime Minister of this country. BJP is afraid of her. BJP is afraid of her leadership. They want to mentally harass the Congress leaders. So they are trying to do this. We are.
ಇನ್ನು ದೆಹಲಿಯಲ್ಲಿ ಬ್ಯಾರಿಕೇಡ್ ದಾಟಿ ಪ್ರತಿಭಟನೆಯನ್ನ ಮಾಡಲಾಗಿರುವಂಥದ್ದು. ಪೊಲೀಸರ ವಾಹನಗಳನ್ನ ಪಂಚರ್ ಮಾಡಿದ್ದಾರೆ. ಸಾರಿಗೆ ಬಸ್ ಮೇಲೆ ಏರಿ ಕೇಂದ್ರ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿದ್ದಾರೆ. ಇನ್ನು ಜುಲೈ 25ಕ್ಕೆ ಮತ್ತೊಮ್ಮೆ ವಿಚಾರಣೆಗೆ ಹಾಜರಾಗುವಂತೆ ಸೋನಿಯಾ ಗಾಂಧಿ ಅವರಿಗೆ ಇಡೀ ಸಮನ್ಸ್ ಅನ್ನು ಜಾರಿ ಮಾಡಿದೆ. ಸೋನಿಯಾ ಗಾಂಧಿ ವಿಚಾರಣೆಯನ್ನ ಪ್ರಶ್ನಿಸಿ ಕಾಂಗ್ರೆಸ್ ಕಾರ್ಯಕರ್ತರು ಕಾರಿಗೆ ಬೆಂಕಿಯನ್ನ ಇಟ್ಟಿದ್ದಾರೆ. ನಿನ್ನೆ ಬೆಂಗಳೂರಿನ ಶಾಂತಿನಗರದಲ್ಲಿರುವಂತಹ ಇಡಿ ಕಚೇರಿ ಬಳಿ ನಿಲ್ಲಿಸಿದಂತ ಕಾರ್ಗೆ ನಲ್ಪಾಡ್ರವರ ಬೆಂಬಲಿಗರು ಬೆಂಕಿಯನ್ನ ಇಟ್ಟಿದ್ದಾರೆ. ಕಾರ್ ದಗದಗಿಸ್ತಾ ಇದ್ದು ಕಾಂಗ್ರೆಸ್ ಕಾರ್ಯಕರ್ತರು ಕೇಂದ್ರ ಸರ್ಕಾರ ಹಾಗೂ ಇಡಿ ವಿರುದ್ಧ ಘೋಷಣೆಯನ್ನ ಕೂಗಿದ್ರು. ಪ್ರತಿಭಟನೆ ಮಾಡಿದವನು ಮಾಡುವಂಥದ್ದೇನೋ ಸರಿ, ಆದ್ರೆ ಕಾರ್ಗೆ ಬೆಂಕಿ ಹಚ್ಚುವಂಥದ್ದು ಸರಿನಾ ಅಂತ ಜನರು ಪ್ರಶ್ನೆ ಮಾಡ್ತಿದ್ದಾರೆ.
ಈಗ ಅದರಂತೆಯೇ ಈಗಾಗಲೇ ಪೊಲೀಸರು ಆ ಘಟನೆ ಜರುಗಿದ್ದಾಗ ಸ್ಥಳದಲ್ಲಿದ್ದರು. ಇಲ್ಲಿಯವರೆಗೆ 11 ಜನರನ್ನು ಈ ಪ್ರಕರಣದಲ್ಲಿ ಭಾಗಿಯಾದಂಥವ್ರನ್ನು ಈಗಾಗಲೇ ಅವ್ರನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ, ಅವ್ರನ್ನು ಪ್ರಶ್ನಿಸ್ತಾ ಇದ್ದಾರೆ. ಮತ್ತು ಇದು ಪ್ರಕರಣವನ್ನು ಈಗ ದಾಖಲು ಮಾಡಿ ಯಾರ್ಯಾರು ಇದರಲ್ಲಿ ಭಾಗಿಯಾಗಿದ್ದಾರೋ ಅವರೆಲ್ಲ ಕಠಿಣ ಕ್ರಮಗಳನ್ನು ಜರುಗಿಸ್ತಾರೆ. ಬೇರೆ ಬೇರೆ ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ನಮ್ಮವರು ಸಹ ಮತ್ತು BMTC security ವಿಡಿಯೋಗಳು ನಮಗೆ ಲಭ್ಯವಾಗಿದೆ. ಮತ್ತು ಅದರಲ್ಲಿದ್ದವ್ರನ್ನು ಮತ್ತು ಈಗ ಅವ್ರನ್ನ ಕ್ವಶನ್ ಮಾಡಿದ ನಂತರ ಕನ್ಫರ್ಮ್ ಮಾಡಲಿಕ್ಕೆ ಆಗ್ತದೆ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಇವರು ಕಾಂಗ್ರೆಸ್ ಕಾರ್ಯಕರ್ತರು ಅಂತ ಬರ್ತಾ ಇದೆ. ಬಟ್ ವಶದಲ್ಲಿದ್ದವ್ರನ್ನ ಈಗ ಪ್ರಶ್ನೆ ಮಾಡಿದ ನಂತರ ಖಾತ್ರಿ ಪಡಿಸ್ಲಿಕ್ಕೆ ಆಗ್ತದೆ. ತಂದಿದ್ದವರು ಸಹ ನಮ್ಮ ವಶದಲ್ಲಿದ್ದಾರೆ. ಅವರು ಯಾವ ಕಾರಣಕ್ಕೆ ತಂದಿದ್ದಾರೆ, ಅವರು ಬೇಕು ಅಂತ ಇದನ್ನು ಮಾಡಿದ್ದಾರೆ, ಅದನ್ನು ಸಹ ಈಗ ಜಸ್ಟ್ ಈ 11.
ತೆಲಂಗಾಣದಲ್ಲೂ ಕೂಡ ಕಾಂಗ್ರೆಸ್ ಕಾರ್ಯಕರ್ತರು ಬೃಹತ್ ಪ್ರತಿಭಟನೆಯನ್ನ ನಡೆಸಿದ್ರು. ಹೈದರಾಬಾದ್ನ ಇಡಿ ಕಚೇರಿಯ ಎದುರು ಸ್ಕೂಟಿಗೆ ಬೆಂಕಿಯನ್ನು ಹಚ್ಚಿ ಆಕ್ರೋಶವನ್ನ ಹೊರಹಾಕಿದ್ರು. ಕಾಂಗ್ರೆಸ್ ಪ್ರತಿಭಟನೆ ಮಧ್ಯೆ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅಚ್ಚರಿಯ ಹೇಳಿಕೆಯನ್ನ ನೀಡಿದ್ದಾರೆ. ನಾವೆಲ್ಲ 3-4 ತಲೆಮಾರಿಗೆ ಆಗುವಷ್ಟು ಮಾಡಿಬಿಟ್ಟಿದ್ದೇವೆ, ಅದನ್ನೆಲ್ಲ ನೆಹರು, ಇಂದಿರಾ ಗಾಂಧಿ, ಸೋನಿಯಾ ಗಾಂಧಿ ಹೆಸರಲ್ಲಿ ಮಾಡಿದ್ದೇವೆ. ಈಗ ನಾವೆಲ್ಲ ತ್ಯಾಗಕ್ಕೆ, ಹೋರಾಟಕ್ಕೆ ಸಿದ್ಧವಾಗಬೇಕು, ಇಲ್ದಿದ್ರೆ ನಾವು ತಿನ್ನೋ ಅನ್ನದಲ್ಲಿ ಹುಳ ಬೀಳುತ್ತೆ ಅಂತ ರಮೇಶ್ ಕುಮಾರ್ ಅಚ್ಚರಿಯ ಹೇಳಿಕೆಯನ್ನ ನೀಡಿದರು.
ದೇಶಾದ್ಯಂತ ನನ್ನ ಸಣ್ಣತನವನ್ನು ಬಿಡೋಣ, ನೀಚತನವನ್ನು ಬಿಡೋಣ, ಚಾಡಿಕೋರ್ತನವನ್ನು ಬಿಡೋಣ, ಎಲ್ಲ ಸಣ್ಣ ವಿಚಾರಗಳನ್ನು ಬದಿಗೊತ್ತೋಣ. ಕಾಂಗ್ರೆಸ್ ಅನ್ನು ಬಲಗೊಳಿಸಬೇಕು, ಸೋನಿಯಾ ಗಾಂಧಿ ಅವರಿಗೆ ಶಕ್ತಿ ತುಂಬಬೇಕು, ನೈತಿಕವಾಗಿ ಅವರಿಗೆ ಒಂದು ಸಮಾಧಾನ ಇವತ್ತು ಆಗಬೇಕು. ನನಗೆ ಒಂದು ಸಮನ್ಸ್ ಕೊಟ್ಟಿದ್ದಕ್ಕೆ ಕಾಂಗ್ರೆಸ್ಸಿನ ಕಾರ್ಯಕರ್ತರು ದೇಶಾದ್ಯಂತ ನನ್ನ ಜೊತೆಗೆ ನಿಂತಿದ್ದಾರೆ. ನನ್ನ ಗಂಡನ ಪ್ರಾಣ ಕಳ್ಕೊಂಡಿದ್ದಕ್ಕೆ, ನನ್ನ ಮಗನ ಕಷ್ಟಕ್ಕೆ, ನಮ್ಮ ಅತ್ತೆಯ ಕಷ್ಟಕ್ಕೆ, ನೆಹರು ಮಾಡಿದ ಕಷ್ಟಕ್ಕೆ ಈ ದೇಶದ ಜನ ನಮ್ಮ ಋಣ ತೀರಿಸ್ಕೊಳ್ತಾ ಇದ್ದಾರೆ ಅಂತಕ್ಕಂಥ ಒಂದು ಸಮಾಧಾನ ಇವತ್ತು ಸೋನಿಯಾ ಗಾಂಧಿ ಅವರಿಗೆ ಆದ್ರೆ ನಾವೆಲ್ಲರೂ ತಿಂತಕ್ಕಂಥ ಎರಡು ಹೊತ್ತಿನ ಊಟ ಸಾರ್ಥಕ ಆಗುತ್ತೆ. 3-4 ತಲೆಮಾರುಗಳಿಗೆ ಆಗುವಷ್ಟನ್ನು ನಾವು ಮಾಡಿಕೊಂಡಿದ್ದೇವೆ. 3-4 ತಲೆಮಾರುಗಳಿಗೆ ಆಗುವಷ್ಟನ್ನು ನಾವು ಮಾಡಿಕೊಂಡಿದ್ದೇವೆ. 3-4 ತಲೆಮಾರುಗಳಿಗೆ ಆಗುವಷ್ಟನ್ನು ನಾವು ಮಾಡಿಕೊಂಡಿದ್ದೇವೆ. ನೆಹರು, ಇಂದಿರಾ ಗಾಂಧಿ, ಸೋನಿಯಾ ಗಾಂಧಿ ಹೆಸರಲ್ಲಿ ಈ ಕಿಂಚತ್ತು ತ್ಯಾಗಕ್ಕೆ ನಾವು ತಯಾರಾಗದೆ ಹೋದ್ರೆ ನಾವು ಇನ್ನು ಮುಂದಕ್ಕೆ ತಿಂತಕ್ಕಂಥ ಅನ್ನದಲ್ಲಿ ಹುಳು ಬೀಳುತ್ತೆ. ನಿಮ್ಗೆಲ್ಲರಿಗೂ ನಮಸ್ಕಾರ.
Ramesh Kumar ಅವರ ಋಣ ಸಂದಾಯದ ಹೇಳಿಕೆಯನ್ನ ಬಿಜೆಪಿ ಖಂಡಿಸಿದೆ. 4 ತಲೆಮಾರಿಗೆ ಬೇಕಾಗುವಷ್ಟು ಮಾಡಿಕೊಂಡಿದ್ದೇವೆ ಅಂದ್ರೆ ಏನರ್ಥ? ಕಾಂಗ್ರೆಸ್ಸಿಗರು ದೇಶ ಲೂಟಿ ಮಾಡಿದ್ದಾರೆ ಎಂದರ್ಥ ಅಂತ ಬಿಜೆಪಿ ನಾಯಕರು ಹೇಳಿದ್ದಾರೆ.
4 ತಲೆಮಾರಿಗೆ ನಮಗೆ ಬೇಕಾದಷ್ಟನ್ನ ಮಾಡ್ಕೊಂಡಿದ್ದೀವಿ ಅಂದ್ರೆ ಏನದರ ಅರ್ಥ? ದೇಶವನ್ನ ಲೂಟಿ ಮಾಡಿದ್ದಲ್ವಾ ಅದರ ಅರ್ಥ? 4 ತಲೆಮಾರಿಗೆ ಆಗುವಷ್ಟು ನೀವು ಲೂಟಿ ಮಾಡಿದ ಮೇಲೆ ಕಾಂಗ್ರೆಸ್ನ ಹೆಸರು ಏನು ಹಂಗಾದ್ರೆ? ಲೂಟಿ ಮಾಡಿದ ಕಾಂಗ್ರೆಸ್ ಈ ದೇಶವನ್ನ. ಕಾಂಗ್ರೆಸ್ನಲ್ಲಿ ಅಧಿಕಾರ ಅನುಭವಿಸಿರ್ತಕ್ಕಂಥ ರಮೇಶ್ ಕುಮಾರ್ ಇರಬಹುದು, ಸಿದ್ದರಾಮಯ್ಯನವರು ಇರಬಹುದು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಇರಬಹುದು, ಪರಮೇಶ್ವರ್ ಇರಬಹುದು, ದಿನೇಶ್ ಗುಂಡೂರಾವ್ ಇರಬಹುದು, ಯಾರ್ಯಾರು ಮಾಡಿದ್ದೀರಿ? ಒಂದು ಸಮಯ ನೀವು ಪ್ರೊಟೆಸ್ಟ್ ಮಾಡಿ ಅದನ್ನ ರಕ್ಷಣೆ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ನಾವು ತಿನ್ನೋ ಅನ್ನದಲ್ಲಿ ಹುಳ ಬೀಳ್ತದೆ ಅಂತಕ್ಕಂಥ ಮಾತನ್ನ ಬಹಳ ಚೆನ್ನಾಗಿ ಇವತ್ತು ರಮೇಶ್.
ಸಿದ್ದರಾಮಯ್ಯ ಅವರನ್ನ ಸೋಲಿಸಲಿಕ್ಕೆ ಕೆಲವರು ಸುಪಾರಿಯನ್ನ ತೆಗೆದುಕೊಂಡಿದ್ದಾರೆ ಅಂತ ಕೋಲಾರದಲ್ಲಿ ಸಚಿವ ಸುಧಾಕರ್ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮೇಲಿಂದ ಮೇಲೆ ಕೋಲಾರದಲ್ಲಿ ಸ್ಪರ್ಧೆಗೆ ಸಿದ್ದರಾಮಯ್ಯ ಮೇಲೆ ಒತ್ತಡ ಹಾಕಲಾಗ್ತಾ ಇದೆ. ನಾನು ಸಿದ್ದರಾಮಯ್ಯ ಅಭಿಮಾನಿ, ಅವರ ಶ್ರೇಯಸ್ಸು ಬಯಸುವಂತವನು. ಕೋಲಾರದಲ್ಲಿ ಸಿದ್ದರಾಮಯ್ಯ ಸ್ಪರ್ಧೆ ಮಾಡಲ್ಲ, ಅವರನ್ನ ಕೋಲಾರಕ್ಕೆ ಕರೆತರಲಿಕ್ಕೆ ಉತ್ತರ ಕುಮಾರನ ಪ್ರಯತ್ನ ನಡೀತಾ ಇದೆ ಅಂತ ಪರೋಕ್ಷವಾಗಿ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ವಿರುದ್ಧ ಸುಧಾಕರ್ ವಾಗ್ದಾಳಿ ನಡೆಸಿದರು.
ಅವ್ರಿಗೆ 40-50 ವರ್ಷದ ಅನುಭವ ಇದೆ. ಯಾರ ಜೊತೆಯಲ್ಲಿ ಎಲ್ಲ ಅನುಭವಗಳು ಇದೆ, ಇವ್ರ ಜೊತೆಯಲ್ಲೂ ಅವ್ರಿಗೆ ಅನುಭವ ಇದೆ.
ಅಲ್ಲ, ನಿಮ್ಮನ್ನು
ಯಾವ್ಯಾವ ಕಾಲಘಟ್ಟದಲ್ಲಿ ಅವ್ರು ಯಾವ್ಯಾವ ರೀತಿ ಬಣ್ಣವನ್ನು ಬದಲಾಯಿಸಿದ್ದಾರೆ ಅನ್ನೋದು ಅವ್ರಿಗೆಲ್ಲ ಗೊತ್ತಿದೆಯಲ್ಲೇನ್ರಿ? ಮತ್ತೆ ಅಷ್ಟು ಸುಲಭವಾಗಿ ಅವರನ್ನ ಕೆಟ್ಟಾಗ
ಸರ್, ಯಾವ ಕಾನ್ಸ್ಟಿಟ್ಯೂನ್ಸಿ ಬೆಸ್ಟ್ ಸರ್?
ನನಗೇನೋ ಒಂದು ಮಾತು ಹೇಳ್ಬೇಕು ಅನ್ಸ್ತದೆ. ಇದು ಏನೋ ಬಹಳ ನೋಡಿದ್ರೆ ಅವರನ್ನ ಸೋಲ್ಸ್ಲಿಕ್ಕೆ ಇವರೆಲ್ಲ ಸೇರಿ ಸುಪಾರಿ ಇಸ್ಕೊಂಡಿದ್ದಾರೆ ಅನ್ನೋ ಅನ್ಸುತ್ತೆ.
HDK DKShi ನಡುವೆ ನಡೀತಾ ಇದ್ದಂತ ಒಕ್ಕಲಿಗರ ಲೀಡರ್ಸ್ ವಾರಿಗೆ ಸಚಿವ ಆರ್ ಅಶೋಕ್ ಎಂಟ್ರಿ ಕೊಟ್ಟಿದ್ದಾರೆ. ಮಂಡ್ಯದಲ್ಲಿ ಮಾತನಾಡಿರುವಂತಹ ಆರ್ ಅಶೋಕ್, ಯಾರು ಒಕ್ಕಲಿಗ ಅನ್ನೋದನ್ನ ಜನ ತೀರ್ಮಾನ ಮಾಡಬೇಕು, ನಿಮ್ಗೆ ನೀವು ಒಕ್ಕಲಿಗ ಅಂತ ಸರ್ಟಿಫೈ ಮಾಡಿಕೊಳ್ಳೋದಲ್ಲ ಅಂತ DK ಮತ್ತು HDKಗೆ ಟಾಂಗ್ ಕೊಟ್ರು. ಅಲ್ಲದೆ ನಾನು ಒಕ್ಕಲಿಗ ಒಕ್ಕಲಿಗ ಎಂದು ಸರ್ಟಿಫಿಕೇಟ್ ಮಾಡಿಕೊಳ್ಳೋದ್ರ ಅರ್ಥ ಅವರು ಒಕ್ಕಲಿಗರು ಅಲ್ಲ ಎಂದು. ಜಾತಿ ಆಧಾರದ ಮೇಲೆ ನಾವು ಚುನಾವಣೆ ಮಾಡಿದ್ರೆ ಜನ ಓಟ್ ಹಾಕ್ತಾರಾ? ಜಾತಿ ಹೊಡೆಯಬೇಡಿ, ಅದರಿಂದ ನಿಮಗೆ ಏನು ಪ್ರಯೋಜನ ಆಗಲ್ಲ ಅಂತ ಆರ್ ಅಶೋಕ್ ಗುಡುಗಿದ್ದಾರೆ.
ಈಗ ನಾನೇ ಒಕ್ಕಲಿಗ ಒಕ್ಕಲಿಗ ಅಂತ ಹೇಳಿದ್ರೆ ನೀನೇ ಸರ್ಟಿಫಿಕೇಟ್ ಮಾಡಿದ್ರೆ ಅಂದ್ರೆ ಒಕ್ಕಲಿಗ ಅಲ್ಲ ಅಂತಾನೆ ಅರ್ಥ. ಈಗ ಜನ ತೀರ್ಮಾನ ಮಾಡಬೇಕು, ಯಾರು ಒಕ್ಕಲಿಗ ನಾಯಕ ಅಂತೇಳಿ ಜನ ತೀರ್ಮಾನ ಮಾಡಬೇಕು. ನಾನು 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 ಅಂತ ಹೇಳ್ಕೊಂಡ್ರೆ ಅದಾಗಲ್ಲ. ಇನ್ನೂ ಅವ್ರ ಪಾರ್ಟಿಯಲ್ಲಿ ಇನ್ನ ಒಳಜಗಳ, ಇನ್ನ ಬೆಂಕಿ ಬಂದು ಬೀದಿ ಬಿದ್ದಿದೆ.
ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ಡಿಕೆಶಿ ನಡುವೆ ಸಿಎಂ ಕುರ್ಚಿ ಗುದ್ದಾಟ ವಿಚಾರಕ್ಕೆ ಸಚಿವ ಸಿಸಿ ಪಾಟೀಲ್ ವ್ಯಂಗ್ಯವಾಡಿದ್ದಾರೆ. ಟ್ರೇಲರ್ನಲ್ಲಿ ಇಬ್ಬರೂ ಇದ್ದಾರೆ, ಸಿನಿಮಾದಲ್ಲಿ ಇನ್ನೂ 4 ಮಂದಿ ಆಗ್ತಾರೆ. ಡಿಕೆಶಿ ಸಿದ್ದು ನಡುವೆ ನಡೆದಿದ್ದು ಟ್ರೇಲರ್. ಹಿಂದೆ ಇಬ್ಬರು ಮೇಕಪ್ ಮಾಡಿಕೊಂಡು ರೆಡಿಯಾಗಿದ್ದಾರೆ. ಒಂದಿಷ್ಟು ಜನ ಕೊರಟಗೆರೆಯಿಂದ ಬರ್ತಾರೆ, ಇನ್ನೊಂದಿಷ್ಟು ಜನ ಗುಲ್ಬರ್ಗಾದಿಂದ ಬರ್ತಾರೆ ಅನ್ನೋ ಮೂಲಕ ಪರಮೇಶ್ವರ್, ಮಲ್ಲಿಕಾರ್ಜುನ್ ಖರ್ಗೆ ಕೂಡ ಸಿಎಂ ರೇಸ್ನಲ್ಲಿ ಇದ್ದಾರೆ ಅಂತ ಸಿಸಿ ಪಾಟೀಲ್ ಪರೋಕ್ಷವಾಗಿ ಹೇಳಿದ್ದಾರೆ. ದೇಶದಲ್ಲಿ ಮತ್ತೆ ಕೊರೋನಾ ಕೇಸ್ ಏರಿಕೆ ಆಗ್ತಾ ಇದೆ. ನಿನ್ನೆ ಒಂದೇ ದಿನ ಭಾರತದಲ್ಲಿ 21,566 ಮಂದಿಗೆ ಸೋಂಕು ದೃಢಪಟ್ಟಿದೆ. ಇನ್ನು ಕೊರೋನಾದಿಂದ 45 ಮಂದಿ ಮೃತಪಟ್ಟಿದ್ದಾರೆ. ನಿನ್ನೆ ದೇಶದಲ್ಲಿ 18,294 ಮಂದಿ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ. ಇನ್ನು ಕರ್ನಾಟಕದಲ್ಲೂ ಕೂಡ ದಿನೇ ದಿನೇ ಕೊರೋನಾ ಕೇಸ್ ಹೆಚ್ಚಾಗ್ತಾ ಇದೆ. ನಿನ್ನೆ ಒಂದೇ ದಿನ ರಾಜ್ಯದಲ್ಲಿ 1552 ಹೊಸ ಕೊರೋನಾ ಕೇಸ್ಗಳು ಪತ್ತೆಯಾಗಿದೆ. ಕೊರೋನಾದಿಂದಾಗಿ ನಿನ್ನೆ ಓರ್ವ ಸಾವನ್ನಪ್ಪಿದ್ದಾನೆ. 1384 ಸೋಂಕಿತರು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ. ಬೆಂಗಳೂರಿನಲ್ಲಿ 1285 ಕೇಸ್ ದೃಢಪಟ್ಟಿದೆ. ರಾಜ್ಯದಲ್ಲಿ ಪಾಸಿಟಿವಿಟಿ ದರ 4.60%ರಷ್ಟಿದೆ.